Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿ ಸಚಿವರು ಅಧಿಕಾರದ ಪಿತ್ತವನ್ನು ನೆತ್ತಿಗೆ ಏರಿಸಿಕೊಂಡು ಬಡವರಿಗೆ ಸೂರು ಕೊಡದೇ ಇರುವಂತ ರೀತಿಯೊಳಗೆ ತಮ್ಮ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಸಚಿವ ಸ್ಥಾನಕ್ಕೆ ಜಾಗ ಗೌರವ ಕೊಡ್ಬೇಕಾದ್ರೆ ನನ್ನ ಜವಾಬ್ದಾರಿ, ಅದ್ರ ಬಗ್ಗೆ ಬೇರೆ. ಆದ್ರೆ ಆ ಜಾಗಕ್ಕೆ ನ್ಯಾಯ ಕೊಡದೇ ಇರುವಂತ ರೀತಿ ಒಳಗಡೆ ಸಚಿವರು ನಡ್ಕೊಳ್ತಾ ಇರುವಂತ ಉದ್ದಟತನ ಇದೆಯಲ್ಲ, ಇದನ್ನ ನಾನು ಖಂಡಿಸ್ತೇನೆ. ಅಧಿಕಾರದ ಪಿತ್ತ ಯಾವತ್ತೂ ಕೂಡ ಯಾರೂ ನೆತ್ತಿಗೆ ಏರಿಸ್ಕೊಳ್ಬಾರದು. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು 28ನೇ ತಾರೀಕು ವಸತಿ ಸಚಿವರು Shivamogga ಕ್ಕೆ ಬರಬೇಕಾಗಿತ್ತು. ವಸತಿ ಸಚಿವರನ್ನ ಬರದೇ ಇರೋ ಹಾಗೆ ನೋಡ್ಕೊಂಡು ಬಡವರಿಗೆ 652 ಮನೆಗಳಿಗೆ ಇವತ್ತು ನಾವು ಲಾಟ್ರಿ ಮೂಲಕ ಅವರಿಗೆ ಮನೆ ನಂಬರನ್ನು ಕೊಡಬೇಕಾಗಿತ್ತು. ಅವರು ಬರದೇ ಇರೋ ಹಾಗೆ ನೋಡಿಕೊಂಡು ಯಾವ ಪುರುಷಾರ್ಥಕ್ಕೋಸ್ಕರ ಇದನ್ನು ಸ್ಥಗಿತಗೊಳಿಸಿದ್ರು, ಅವರನ್ನ ಯಾಕೆ ತಡೆದ್ರು ಅಂತೇಳಿ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದ್ರು. ಈ ರೀತಿಯ ಉದ್ದಟತನದ ಪರಮಾವಧಿಯ ಪರಿಣಾಮ ಬಡವರ ಮನಸ್ಸಿಗೆ ಬಹಳ ಘಾಸಿಯಾಗಿದೆ. ನಂಗಂತೂ ತುಂಬಾ ನೋವಾಗಿದೆ. ವಿಶೇಷವಾದಂಥ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ವಿ. ಡಿಸೆಂಬರ್ 7ನೇ ತಾರೀಕು ಅವರಿಗೆ ಬೀಗಕ್ಕೆ ಅಲ್ಲ, ಅವರಿಗೆ ಮನೆ ನಂಬರ್ಗಳನ್ನು ಕೊಡಬೇಕಾಗಿತ್ತು. ಅದಕ್ಕೆ ಅಡ್ಡ ಬಂದ್ರಿ ಕಮಿಷನರ್ ಮೇಲೆ ತಮ್ಮ ಗದಾಪ್ರಹಾರನ ಮಾಡೋದ್ರ ಮೂಲಕ. ಇವತ್ತು ಅಡ್ಡ ಬರ್ತಾ ಇದ್ದೀರಿ ವಸತಿ ಸಚಿವರಿಗೆ. ನಾನಿಲ್ಲದೆ ಇದ್ದಾಗ ಹೇಗೆ ಬರ್ತೀರಾ ನೀವು? ಹೊಂದಾಣಿಕೆ ಮಾಡ್ಕೊಂಡು ಬರ್ಬೇಕಲ್ಲ ಸಮಯವನ್ನ. ಆ ಸಮಯ ಆಗಲಿಲ್ಲ. ಆಯ್ತು, ವಸತಿ ಸಚಿವರು ಬಂದೇ ಕೊಡಬೇಕು ಅಂತ ನಮ್ದೇನ್ ಏನಿಲ್ಲ. ನೀವು ನಡ್ಕೊಂಡಂತ ರೀತಿಯ ಪರಿಣಾಮ ವಸತಿ ಸಚಿವರ ಬಳಿಗೆ ನಾವು ಹೋಗಿದ್ದು. ಅವತ್ತಿಂದ ಇವತ್ತಿನವರೆಗೂ ಚೆನ್ನೈವರೇ ಆಶ್ರಯ ಸಮಿತಿ ಅಧ್ಯಕ್ಷ ನಾನು. ಏನಾಗಿದೆ, ಯಾಕೆ ಮುಂದಕ್ಕೆ ಹೋಗಿದ್ದನ್ನ ಯಾಕೆ ಇಂಥ ದಿವಸ ಮಾಡೋಣ, ಇಂಥ ದಿವಸ ಅವರನ್ನೆಲ್ಲ ಕರೀರಿ, ಒಟ್ಟಿಗೆ ಸೇರಿ ಯೋಚನೆ ಮಾಡಿ ಮಾಡೋಣ ಅಂತ ಹೇಳಿದ್ರೆ ನಾವು ಯಾವತ್ತೂ ಕೂಡ ಈ ಕಾರ್ಯಗಳಲ್ಲಿ ಉದ್ದಟತನದ ಪರಮಾವಧಿಯನ್ನು ನಾವು ತೋರಿಸಿಲ್ಲ. ನಾವು ಅವತ್ತಿಂದ ಇವತ್ತಿನ ತನಕ ಡಿಸೆಂಬರ್ 7 ಯಾವತ್ತು ನೀವು ಕಮಿಷನ್ ಗದಾ ಪ್ರಯಾಣ ಮಾಡಿ ಹುಷಾರ್ ಅಂತ ಹೇಳಿ ಅದನ್ನು ನಿಲ್ಲಿಸಿದ್ದೀರಿ. ಅವತ್ತಿಂದ ಇವತ್ತಿನವರೆಗೂ ಕೂಡ ಒಬ್ಬ ಆಶ್ರಯ ಸಮಿತಿ ಅಧ್ಯಕ್ಷರ ಜೊತೆಗೆ ಮಾತಾಡಬೇಕು ಅಂತ ನಿಮ್ಗೆ ಅನಿಸ್ಲಿಲ್ಲ. ಬಡವರಿಗೆ ಬೀಗ ಕೊಡಬೇಕು, ಚೀಟಿಯನ್ನು ಎತ್ತಿ ಬೀಗ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನ ನೀವು ಮಾಡಲಿಲ್ಲ. ನಿಮಗೆ ಅಷ್ಟು ಪುರ್ಸೊತ್ತಿಲ್ಲ ಅಂತ ಹೇಳಿದ್ರೆ ಯಾಕೆ ಬೇಕು ನಿಮಗೆ ಉಸ್ತುವಾರಿ ಸಚಿವರ ಜಾಗ? ನಾನಾಗೆ ಮತ್ತೆ ಮೊನ್ನೆ ದಿನ ಕೇಳಿದ್ದೇನೆ, ವಸತಿ ಸಚಿವರು 28ನೇ ತಾರೀಕು ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. 3 ಬಾರಿ ಬದಲಾವಣೆ ಆಯಿತು. 7ನೇ ತಾರೀಕು ಆಯಿತು, 18 ಅಂತ ಆಯಿತು, 21 ಅಂತ ಆಯಿತು, 28ಕ್ಕೆ ಬಂದೇ ಬರ್ತೇವೆ ಅಂತ ಮಾತನ್ನು ಸಚಿವರು ಹೇಳಿದ್ರು. ವಸತಿ ಸಚಿವರು ಜಮೀರ್ ಅಹಮದ್ ಹೇಳಿದ್ರು, ನಾನು ನಿಮ್ ಜೊತೆಗಿದ್ದೀನಿ ಚೆನ್ನಿಯವರೇ, ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಮಾಡೋಣ, ನಾನು ಬರಕ್ ಸಿದ್ಧ ಇದ್ದೇನೆ. ಆದ್ರೆ ಅವ್ರು ಹೇಳಿದಂತ ಮಾತನ್ನು ಹೇಳ್ತೇನೆ, ಉಸ್ತುವಾರಿ ಸಚಿವರ ಜೊತೆ ನೀವು ಒಂದ್ಸರಿ ಮಾತಾಡಿ ಅಂತ ಹೇಳಿ. ಆಯ್ತು, ಎಲ್ಲವನ್ನು ಮೀರಿ ನಾನು ಮಾತಾಡಿದ್ದೇನೆ. ಬಂದವರು ಅದ್ರ ಬಗ್ಗೆ ಯಾವುದೇ ರೀತಿಯ ಮಾತುಕತೆಗಳು ನನ್ನ ಜೊತೆ ಮಾತಾಡಲಿಲ್ಲ. ಅವರು ಪೂನಾದಿಂದ ಬಂದರು, ಸಾಯಂಕಾಲ ನಾನು ಮಾತಾಡಿದೆ. 28ಕ್ಕೆ ಬರ್ತಾ ಇದ್ದಾರೆ, ನೀವು ಇರಬೇಕು ಸರ್, ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಮಾಡೋದು ಬೇಡ, ಬಡವರು ಪರವಾದಂಥ ಕೆಲಸ ಅಂತ ಹೇಳಿ. ನಾನು ಬರ್ತೇನೆ, ನಾನು ಮಾತಾಡ್ತೇನೆ, ನಾನು ಬರ್ತೇನೆ, ನಾನು ಮಾತಾಡ್ತೇನೆ ಹೇಳಿದಂಥ ಒಬ್ಬ ವ್ಯಕ್ತಿ ಬೇಜವಾಬ್ದಾರಿತನದಿಂದ ನಡ್ಕೊಂಡಿದ್ದಾರೆ. ಈ ಕ್ಷಣದವರೆಗೂ ಕೂಡ ಆಶ್ರಯಕ್ಕೆ ಸಂಬಂಧಪಟ್ಟಂತ ಲಾಟ್ರಿ ಎತ್ತಿ ಮನೆಗಳಿಗೆ ಆಯ್ಕೆ ಮಾಡಿಕೊಳ್ಳುವಂಥ ಪ್ರಕ್ರಿಯೆಗೆ ಒಂದು ಸಹಕಾರ ಕೊಡದೇ ಇರುವಂತಹ ಬಡವರ ವಿರೋಧಿ ಮಧು ಬಂಗಾರಪ್ಪ. ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ನಿಮಗೆಲ್ಲದಕ್ಕೂ ಪುರ್ಸೊತ್ತಿದೆ. ಹೋದ ಬಾರಿ ಮೀಟಿಂಗ್ ಮಾಡಿದ್ವಿ ನಾವು ಮಹಾನಗರ ಪಾಲಿಕೆಯಲ್ಲಿ. ಮಹಾನಗರ ಪಾಲಿಕೆಯಲ್ಲಿ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಬೇಕಾಗಿರುವಂಥ ಹಣದ ಬಗ್ಗೆ ಚರ್ಚೆ ನಾವು ಮಾಡಿದ್ವಿ. ಅಡಿಷನಲ್ ಗ್ರಾಂಟ್ ಬಗ್ಗೆ ಮಾತ್ರ ನಾವು ಮಾತಾಡಿದ್ವಿ. ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು ಪರ್ಮನೆಂಟ್ ಆಗಿ 3,000 ಮನೆಗಳಿಗೆ ಅಂತ ಆದ್ರೆ 12 ಕೋಟಿ ರೂಪಾಯಿ ಅಗತ್ಯ ಇದೆ ಅಂತ ಹೇಳಿದ್ವಿ. ತರಿಸ್ಕೊಡ್ತೇನೆ ಅಂದ್ವಿ. 4 ತಂದು ಕೊಟ್ರಾ? ಮಾತಾಡ್ತಿದ್ರೆ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಮಾಡಬೇಡಿ ಅಂತ ಹೇಳಿದೀವ ನಾವು. 2 ವರ್ಷ ಆಯ್ತಲ್ಲ ನೀವು ಅಧಿಕಾರಕ್ಕೆ ಬಂದು. ಇರೋ ವ್ಯವಸ್ಥೆಯನ್ನು ಸರಿಪಡಿಸ್ಕೊಂಡು ಅದರೊಳಗಡೆ ಇರುವಂತ ಒಂದು ಸಂಗತಿಗಳ ಗಮನದಲ್ಲಿ ಇಟ್ಟುಕೊಂಡು ನಾವು ಮುಂದಕ್ಕೆ ಹೋಗುವಂತ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಅಡ್ಡಗಾಲ ಹಾಕುವಂತ ಒಂದು ಕೆಟ್ಟ ದುಷ್ಟ ಬುದ್ಧಿ ನಿಮಗೆ ಯಾಕೆ ಮಧು ಬಂಗಾರಪ್ಪನವರೇ? 625 ಮನೆಗಳನ್ನು ಕೊಟ್ಟಿದ್ದೇವೆ, 652 ಮನೆಗಳನ್ನು ಕೊಡಬೇಕು.
ಇನ್ನು ಉಳಿದಂತ ಮನೆಗಳು ಹಂತ ಹಂತವಾಗಿ ಕೊಡಬೇಕಾಗಿರೋಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. 7 ವರ್ಷ ಆಗಿದೆ. ಅವ್ರು ಹೇಳ್ಬೋದು ಬಿಜೆಪಿ ಸರ್ಕಾರ ಇರ್ಲಿಲ್ವಾ ಅಂತೇಳಿ. ಬಿಜೆಪಿ ಸರ್ಕಾರ ಇದ್ದ ಪರಿಣಾಮನೇ ಸನ್ಮಾನ್ಯ ಈಶ್ವರಪ್ಪನವರು ಬಿಜೆಪಿ ಸರ್ಕಾರದೊಳಗಡೆ RDPR minister ಆದಂತ ಸಂದರ್ಭದೊಳಗಡೆನೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಬೇಕಾಗಿರುವಂತ 16 ಕೋಟಿ ಹಣ ಮಂಜೂರು ಮಾಡಿದ್ದು. ನಮಗೆ ಗೊತ್ತಿದೆ ಡೆವಲಪ್ಮೆಂಟ್ ಮಾಡೋಂತ ಹೇಗೆ ಅಂತ ಹೇಳಿ. 7 ವರ್ಷ ಆಗಿದೆ ರೀ, ನಿಮಗೇನು ಅನ್ಸೋದೇ ಇಲ್ಲ ಮಧು ಬಂಗಾರಪ್ಪನಿಗೆ. 2 ವರ್ಷ ಆಯ್ತು, ಆಶ್ರಯ ಮನೆಗೆ ದುಡ್ಡು ಬೇಕು ದುಡ್ಡು ಬೇಕು ತರೋ ತನಕ ನಾನು ಡೆವಲಪ್ಮೆಂಟ್ ಮಾಡೋ ತನಕ ಆಶ್ರಯ ಮನೆ ಕೊಡೋದಿಲ್ಲ. ಯಾರ ಇಚ್ಛೆ ಕೊಡ್ತೀರಿ ನೀವು ಮಧು ಬಂಗಾರಪ್ಪನವರೇ? ಬಡವರು ಹಣವನ್ನ 21 ಕೋಟಿ ಹಣವನ್ನ ಕೊಟ್ಟಿದ್ದಾರೆ ನಮಗೆ ಬಡವರು, ಸಾಲ ಸೂಲ ಮಾಡಿ ಕೊಟ್ಟಿದ್ದಾರೆ. ನೀವು ಭಿಕ್ಷೆ ಕೊಡ್ತಾ ಇಲ್ಲ ಅವರಿಗೆ. ಮಾಂಗಲ್ಯ ಸರ ಅಡ ಇಟ್ಟು ಕೊಟ್ಟಿದ್ದಾರೆ. ಬಂದು ಕಣ್ಣೀರ್ ಹಾಕ್ತಾರೆ. ಅದಕ್ಕೆ ಪರಿಹಾರ ಹುಡುಕುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ರೆ ಅದಕ್ಕೆ ತಡೆ ಒಡ್ಡುವಂತ ದುಷ್ಟತನವನ್ನ ತಾವು ಪ್ರದರ್ಶನ ಮಾಡ್ತಿದ್ದೀರಿ. ಇದು ನಿಮ್ಮ ಯೋಗ್ಯತೆಗೆ ಸರಿಯಾದಂತ ನಡವಳಿಕೆ ಅಲ್ಲ. ಬಂಗಾರಪ್ಪನವ್ರು ಮಾಡಿದ್ರು ಆರಾಧನಾ, ಅಕ್ಷಯ ಎಲ್ಲ ಯೋಜನೆಗಳನ್ನು ತಂದಿದ್ರು. ಆಶ್ರಯ ಅವತ್ತಿನ ದಿನದ ಕನಸೇ ಅದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನೀವೇನ್ ಮಾಡ್ತಾ ಇದ್ದೀರ? ಅವ್ರ ಮಗ ಇದೇ ಸಚಿವರು ಸಗಣಿ ತಿಂತಿದ್ದಾನೆ, ನೀನೇನ್ ದನ ತಿಂತಿದ್ದ ಅಂತ ಕೇಳ್ಬೇಕಾಗತ್ತ? ನೀನ್ ಹೊಟ್ಟೆಗೆ ಏನ್ ತಿಂತಿದ್ದ ಅಂತ ಕೇಳ್ಬೇಕಾಗತ್ತ? ಬಡವರಿಗೆ ಅನ್ಯಾಯ ಆಗ್ತಿರೋದು ಕಾಣ್ತಾ ಇಲ್ಲ ನಿಮಗೆ? ಹಾಗಾದ್ರೆ ಕಮ್ಯುನಿಟಿಯವ್ರು ನೀವೆಲ್ಲ, ಒಂದೇ ಕಮ್ಯುನಿಟಿ ಲೀಡರ್ಸ್ ನೀವೆಲ್ಲ, ಒಟ್ಟೊಟ್ಟಿಗೆ ಒಂದೇ ಪಾರ್ಟಿ ಒಳಗೆ ಕೆಲಸ ಮಾಡಿದವ್ರು ನೀವೆಲ್ಲ. ಬಂಗಾರಪ್ಪನವ್ರ ಜೊತೆಗೆ ಇದ್ದಂತ ಹರ್ತಾಳ್ ಹಾಲಪ್ಪನವರು ಮರ್ತೋಗ್ಬಿಡ್ತಾ ನಿಮಗೆ ಮಧು ಬಂಗಾರಪ್ಪನವರೇ? ನಾಲಿಗೆ ಮೇಲೆ ಹಿಡಿತ ಸಾಧಿಸ್ಕೊಳ್ಳಿ. ನಾನು ಲೂಸ್ ಬಿಟ್ರೆ ನಿಮ್ ಬಗ್ಗೆ 100 ಹೇಳ್ಬೋದು ನಾನು, ನನಗೆ ಆ ಸಂಸ್ಕಾರ ಇಲ್ಲ. ಎಲ್ಲ ಅಧಿಕಾರಿಗಳನ್ನ ಕಾಂಗ್ರೆಸ್ ಕೈಗೊಂಬೆಗಳಂತೆ ನಡೆಸ್ಕೊಳ್ಳಕ್ಕೆ ಬೇಕಾಗಿರುತ್ತೆ ಎಲ್ಲ ವ್ಯವಸ್ಥಿತವಾದ ಸಂಚನ್ನು ರೂಪಿಸಿದಿರಿ ನೀವು. ನಮಗೇನ್ ನೀವು ಆಡ್ತಾ ಇರೋದು ಆಟ ಗೊತ್ತಾಗ್ತಿಲ್ಲ ಅಂತ ಅನ್ಕೊಂಡಿದ್ದೀರಾ? ಅಂದ್ರೆ ಜಮೀರ್ ಅಹಮದ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆ ಹಣವನ್ನ ಸ್ಲಂ ಬೋರ್ಡಿನ ಬಡವರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಆಶ್ರಯ ಯಾರು ಮನೆ ಕಟ್ತಾ ಇದ್ದಾರೆ ಅವರಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನೆಕ್ಸ್ಟ್ ಕ್ಯಾಬಿನೆಟ್ ಒಳಗೆ ಫೈನಲ್ ಆಗ್ಬರುತ್ತೆ. ಸ್ಲಂ ಬೋರ್ಡಿನ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಕ್ಲಿಯರ್ ಆಗಿದೆ. ಹೇಳಿದಲ್ಲಿ ಇದೆಲ್ಲ ಗೊತ್ತಿಲ್ಲ ರೀ ನಮ್ಮ ಮಧು ಬಂಗಾರಪ್ಪಂಗೆ. ಯಾಕೆ ಅಂದ್ರೆ ಅವ್ರು ಅದರ ಜೊತೆಗಿಲ್ಲ ಅವರು, ನಾವು ಜೊತೆಗೆ ಬೆನ್ನತ್ತಿರೋರು ಕೂಡ ಒಂದೇ ಮಾತು ಹೇಳಿದ್ರು, ಅಣ್ಣ ಇದು ತೊಂದರೆ ಆಗ್ಬಾರ್ದು, ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿದಕ್ಕೆ ಸುಚಿತ್ ಅಹಮದ್ಗೆ ಫೋನ್ ಮಾಡ್ತು, ಏನೇ ನಮ್ಮ ಏನ್ ಮಾಡ್ಬೇಕು, ಕ್ಯಾಬಿನೆಟ್ ಅಲ್ಲಿ ಮಾಡ್ಬೇಕು ಸರ್, ನೆಕ್ಸ್ಟ್ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಫೈನಲ್ ಮಾಡ್ಕೊಡ್ತೀನಿ, ಅದು ಕ್ಲಿಯರ್ ಮಾಡ್ಕೊಡು ಅಂದ್ರು. ಇದು ಕೆಲಸ ಮಾಡ್ಬೇಕಾದಂತ ಧಾಟಿ. ಮೊದಲು ಸಮಸ್ಯೆ ಅರ್ಥ ಮಾಡ್ಕೋಬೇಕು.
ಆಮೇಲೆ ಕಾರ್ಯ ಮಾಡಬೇಕು. ಸಮಸ್ಯೆ ಅರ್ಥ ಮಾಡ್ಕೊಳ್ಳೋ ಗೋಜಿಗೂ ಹೋಗಲ್ಲ, ಬರೀ ಅಡ್ಡ ಹಾಕಬೇಕು ಅಂತ ಯೋಚನೆ ಮಾಡಿ. ನಿಮಗೆ ಯಾರು ಗೈಡ್ ಮಾಡ್ತಾರೆ ಭಗವಂತನಿಗೆ ಗೊತ್ತು. ನೀವು ಹಿಂಗೆಲ್ಲ ಮಾಡೋದು ನೋಡಿದ್ರೆ ಸ್ವಂತ ಬುದ್ಧಿಯಿಂದ ಮಾಡ್ತೀರಿ ಅಂತ ಅನ್ಸೋದಿಲ್ಲ ನನಗೆ.